ಎಲ್ರಿಗೂ ನಮಸ್ಕಾರ. ಬನ್ನಿ ಕರಿಮಣಿ ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಈ ಕಡೆ ಸಾಹಿತ್ಯ ಆಯಿ ಹತ್ರ ಮಾತಾಡ್ತಾ ಇರ್ಬೇಕಾದ್ರೆ ಪ್ರಸನ್ನ ಅಂಕಲ್ಗೆ ಇರೋದು ನೀಲಿ ಕಣ್ಗಳಂತೆ, ಅವರು ಇಷ್ಟು ದಿನ ಬ್ಲಾಕ್ ಲೆನ್ಸ್ ಹಾಕೊಂಡು ಓಡಾಡ್ತಾ ಇದ್ರು ಅಂತ ಹೇಳಿದ ತಕ್ಷಣ ಆಯಿಗಂತೂ ಫುಲ್ ಶಾಕ್ ಆಗ್ಬಿಡುತ್ತೆ. ಅಲ್ಲ, ನನ್ಗ್ಯಾಕೆ ಇವತ್ತು ನನ್ ಮಗ ನೆನ್ಪಾಗ್ತಾ ಇದ್ದಾನೆ, ನನ್ ಮಗ ಕೂಡ ನೀಲಿ ಕಣ್ಗಳೇ ಅಲ್ವಾ ಇದ್ದಿದ್ದು ಅಂತ ಹೇಳ್ತಾಳೆ. ಚೇಚೆ ಅಂತ ನನ್ ಮಗನ್ನ ಯಾಕೆ ಇಂಥ ಕ್ರಿಮಿನಲ್ ಜೊತೆಗೆ ನಾನು ಹೋಲಿಕೆ ಮಾಡ್ಬೇಕು, ನನ್ ಮಗ ಒಳ್ಳೆಯವನು ಅಂತ ಹೇಳ್ಬಿಟ್ಟು ಆಯಿ ಸಮಾಧಾನ ಮಾಡ್ಕೊಳ್ತಾರೆ. ಆಯಿ ಏನ್ ಯೋಚನೆ ಮಾಡ್ತಾ ಇದ್ದೀರಾ, ಬೇಗ ಬನ್ನಿ ಆಯಿ, ನಿಮ್ಗೋಸ್ಕರ ಒಂದು ಸರ್ಪ್ರೈಸ್ ಕಾದಿದೆ ಅಂತ ಹೇಳ್ತಾಳೆ. ಏನೋ ಸರ್ಪ್ರೈಸ್, ಏನ್ ಸರ್ಪ್ರೈಸ್ ಅಂತ ಹೇಳಿದ್ರೆ ಮಾತ್ರ ನಾನು ಬರೋದು ಅಂತ ಆಯಿ ಹೇಳ್ದಾಗ, ಆಯಿ ಹೇಳಿದ್ರೆ ಅದು ಸರ್ಪ್ರೈಸ್ ಹೇಗಾಗುತ್ತೆ ಅಂತ ಸಾಹಿತ್ಯ ಹೇಳ್ತಾಳೆ. ಸರಿ ಆಯಿ, ನೀವು ಕೇಳ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀನಿ, ನಿಮ್ಗೋಸ್ಕರ ಶಾವ್ಗೆ ಪಾಯಸನ ಮಾಡಿದ್ದೀನಿ, ನಿಮ್ಗೆ ಇಷ್ಟ ಅಂತ, ಬೇಗ ಬಂದು ಊಟ ಮಾಡಿ ಅಂತ ಸಾಹಿತ್ಯ ಹೇಳ್ತಾಳೆ. ಇನ್ನು ಈ ಕಡೆ ಆಯಿ ಕೂಡ ಏನೋ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ಎಲ್ಲರೂ ಕೂಡ ಊಟ ಮಾಡ್ತಾ ಇರ್ಬೇಕಾದ್ರೆ ವನಜ ಕೋಪ ಮಾಡ್ಕೊಂಡು ಹಾಗೆ ಕೂತಿರ್ತಾಳೆ. ಅದನ್ನ ರಾಜು ಕೂಡ ನೋಡ್ತಾರೆ. ವನಜ ಬಾ ಸಾಕ್, ಬಂದು ಊಟ ಮಾಡು, ನೀನ್ ಈ ರೀತಿ ಕೋಪ ಮಾಡ್ಕೊಳ್ಳೋದ್ರಿಂದ ಏನೂ ಆಗೋದಿಲ್ಲ, ಬಂದು ಊಟ ಮಾಡಿ ಸಮಾಧಾನ ಮಾಡ್ಕೊ, ಎಲ್ಲ ಸರಿ ಹೋಗುತ್ತೆ ಬಾ ಅಂತ ಹೇಳ್ತಾ ಇರ್ತಾರೆ. ಆದ್ರೆ ವನಜ ಮಾತ್ರ ಕೋಪ ಮಾಡ್ಕೊಂಡು ಹಾಗೆ ಕೂತಿರ್ತಾಳೆ. ಇನ್ನು ಸಾಹಿತ್ಯ ಎಲ್ಲರಿಗೂ ಕೂಡ ಊಟ ಬಡಿಸ್ತಾ ಇರ್ಬೇಕಾದ್ರೆ ಬೇಕು ಅಂತಾನೆ ಆಯಿನ ನೋಡ್ತಾ ಇರ್ತಾಳೆ. ಬೇಕು ಅಂತಾನೆ ಎಲ್ಲರಿಗೂ ಪ್ಲೇಟ್ ಕೊಡ್ತಾ ಬಂದ್ಬಿಟ್ಟು ಆಯಿ ಹತ್ರ ಬಂದು, ಆಯಿ ಇದು ಪ್ರಸನ್ನ ಅಂಕಲ್ ಚೈಲ್ಡ್ಹುಡ್ ಫೋಟೋ, ನಾನು ಮರ್ತು ಕೈಯಲ್ಲಿ ಇಟ್ಕೊಂಡ್ ಬಂದಿದ್ದೆ, ಇದು ಇಲ್ಲೇ ಇರ್ಲಿ, ನಾನು ಹೋಗ್ಬೇಕಾದ್ರೆ ತಗೊಳ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾ ಇರ್ಬೇಕಾದ್ರೆ ಸಾಹಿತ್ಯ ಏನ್ ಮಾಡ್ತಾ ಇದೀಯ, ಈ ಕ್ರಿಮಿನಲ್ ಫೋಟೋ ನನ್ನ ಹತ್ರ ಯಾಕೆ ಇಡ್ತಾ ಇದೀಯಾ, ಇವನ್ ಮುಖ ನೋಡೋಕ್ಕೂ ಕೂಡ ನನ್ಗೆ ಅಸಹ್ಯ ಆಗುತ್ತೆ ಅಂತ ಹೇಳ್ದಾಗ ಅದು ಸಿಂಚುಗೆ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಆಯಿ ಯಾಕಿಷ್ಟು ಜೋರಾಗಿ ಮಾತಾಡ್ತಾ ಇದ್ದೀರಾ, ನೀವು ಆರಾಮಾಗಿ ತಿಂಡಿ ತಿನ್ನಿ ಬನ್ನಿ ಅಂತ ಈ ಕಡೆ ಅರುಂಧತಿ ಬೇರೆ ಕಂಟ್ರೋಲ್ ಮಾಡ್ತಾ ಇರ್ತಾಳೆ. ಆದ್ರೆ ಆಯಿ ಮಾತ್ರ ಕೋಪ ಮಾಡ್ಕೊಂಡ್ ಮಾತಾಡ್ತಾ ಇರ್ಬೇಕಾದ್ರೆ ಸಡನ್ ಆಗಿ ಫೋಟೋ ಕೆಳಗ್ ಬಿದ್ದ್ಬಿಡುತ್ತೆ. ಆ ಫೋಟೋನ ನೋಡ್ಬಿಟ್ಟು ಆಯಿ ಫುಲ್ ಶಾಕ್ ಆಗ್ಬಿಡ್ತಾರೆ. ಅರುಂಧತಿ ಅರುಂಧತಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಅರುಂಧತಿಗಂತೂ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇರಲ್ಲ. ಅದನ್ನ ಸಾಹಿತ್ಯ ಕೂಡ ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಮನೆಯವರೆಲ್ಲರೂ ಕೂಡ ಗಾಬರಿಯಾಗಿ, ಆಯಿ ಏನಾಯ್ತು ನಿಮ್ಗೆ, ಯಾಕೆ ಈ ರೀತಿ ಗಾಬರಿಯಾಗಿದ್ದೀರಾ, ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಆಯಿ ಸಮಾಧಾನ ಮಾಡ್ಕೊಳ್ಳಿ ಅಂತ ಅರುಂಧತಿ ಹೇಳಿದ್ರು ಕೂಡ ಆಯಿಗೆ ಕಂಟ್ರೋಲ್ ಮಾಡೋಕೆ ಆಗ್ತಾ ಇರಲ್ಲ. ಯಾಕೆ ಅಂದ್ರೆ ಪ್ರಸನ್ನನೇ ನನ್ ಮಗ ಅನ್ನೋ ಸತ್ಯ ಆಯಿಗೆ ಗೊತ್ತಾಗ್ತಾ ಇರುತ್ತೆ. ಅವಾಗ ಸಾಹಿತ್ಯ ಕೂಡ ಬಂದು ಆ ಫೋಟೋನ ತಗೊಂಡು, ಆಯಿ ಯಾಕಿಷ್ಟು ಗಾಬರಿ ಆಗಿದ್ದೀರಾ, ಈ ಫೋಟೋದಲ್ಲಿರೋದು ಯಾರು ಅಂತ ನಿಮ್ಗೆ ಗೊತ್ತಾ ಅಂತ ಕೇಳ್ತಾಳೆ. ಅದು ಸತ್ಯನಾ ಅರುಂಧತಿ, ಅದು ಸತ್ಯನಾ ಅಂತ ಕೇಳ್ತಾ ಇರ್ತಾಳೆ. ಆದ್ರೆ ಯಾರಿಗೂ ಕೂಡ ಅದು ಅರ್ಥ ಆಗ್ತಾ ಇರಲ್ಲ. ಆಯಿ ನೋಡಿ, ಕರೆಕ್ಟ್ ಆಗಿ ನೋಡಿ ಆಯಿ, ಪ್ರಸನ್ನ ಅಂಕಲ್ ಜೊತೆಗಿರೋ ಈ ಹುಡುಗಿ ಯಾರು ಅಂತ ನಿಮ್ಗೆ ಗೊತ್ತಾ ಹೇಳಿ ಆಯಿ ಅಂದಿದ ತಕ್ಷಣ ಆಯಿ ಸಡನ್ ಆಗಿ ಪ್ರಜ್ಞೆ ತಪ್ಪಿ ಮಲ್ಗ್ಬಿಡ್ತಾರೆ. ಅವಾಗ ಮನೆಯವರೆಲ್ಲರೂ ಕೂಡ ಟೆನ್ಷನ್ ಆಗ್ಬಿಡ್ತಾರೆ. ಅಲ್ಲಿಗೆ ಕರ್ಣ ಕೂಡ ಬರ್ತಾನೆ. ಏನಾಯ್ತು ಸಾಹಿತ್ಯ ಅಂತ ಕೇಳಿದಾಗ ಕರ್ಣ, ಅದು ಪ್ರಸನ್ನ ಅಂಕಲ್ ಚೈಲ್ಡ್ಹುಡ್ ಫೋಟೋ ನೋಡ್ಬಿಟ್ಟು ಆಯಿ ಸಡನ್ ಆಗಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾರೆ. ಮೇ ಬಿ ಅವ್ರಿಗೆ ಈ ಪ್ರಸನ್ನ ಅಂಕಲ್ ಈ ಫೋಟೋದಲ್ಲಿರೋ ಹುಡುಗಿ ಯಾರು ಅಂತ ತುಂಬಾ ಚೆನ್ನಾಗಿ ಗೊತ್ತಿರ್ಬೇಕು ಅಂತ ಹೇಳ್ದಾಗ ಎಲ್ಲರೂ ಕೂಡ ಆಯಿನ ಕರ್ಕೊಂಡ್ ಬಂದು ರೂಮ್ ಅಲ್ಲಿ ಮಲಗ್ಸಿರ್ತಾರೆ. ಈ ಕಡೆ ಕರ್ಣ ಕೂಡ ಕೋಪ ಮಾಡ್ಕೊಂಡು ಓಡಾಡ್ತಾ ಇರ್ಬೇಕಾದ್ರೆ ಸಾಹಿತ್ಯ ಹೇಳಿರೋ ಹಾಗೆ ಆ ಪ್ರಸನ್ನ ಅಂಕಲ್ ಮತ್ತೆ ಆ ಫೋಟೋದಲ್ಲಿರೋ ಹುಡುಗಿ ಬಗ್ಗೆ ಆಯಿಗೆ ತುಂಬಾ ಚೆನ್ನಾಗಿ ಗೊತ್ತಿರ್ಬೋದು ಅಂತ ಹೇಳ್ದಾಗ ಈ ಕಡೆ ಭರತ್ ಕೂಡ ಚಾನ್ಸಸ್ ಕೂಡ ಇರುತ್ತೆ ಅಣ್ಣ ಅಂತ ಹೇಳ್ತಾನೆ. ಒಂದ್ ಪಕ್ಷ ಗೊತ್ತಿಲ್ದೇನು ಕೂಡ ಇರ್ಬೋದು ಅಲ್ವಾ ಅಂತ ಹೇಳ್ದಾಗ ಯಾವ್ದಕ್ಕೂ ಕೂಡ ಇದನ್ನ ಆಯಿ ಹತ್ರನೇ ಕನ್ಫರ್ಮ್ ಮಾಡ್ಕೋಬೇಕು, ಡಾಕ್ಟ್ರು ಇನ್ನು ಸ್ವಲ್ಪತ್ತಿಗೆ ಅವ್ರಿಗೆ ಪ್ರಜ್ಞೆ ಬರುತ್ತೆ ಅಂತ ಹೇಳಿದ್ದಾರೆ, ಅವ್ರ ಹತ್ರನೇ ಮಾತಾಡಿ ತಿಳ್ಕೊಳೋಣ ಅಂತ ಭರತ್ ಹೇಳ್ದಾಗ ಅದನ್ನ ಅರುಂಧತಿ ಕೂಡ ಕೇಳಿಸ್ಕೊಳ್ತಾಳೆ. ಇಲ್ಲ, ಯಾವುದೇ ಕಾರಣಕ್ಕೂ ಆಯಿ ನನ್ನ ಮತ್ತೆ ಪ್ರಸನ್ನ ಬಗ್ಗೆ ಹೇಳ್ಬಾರ್ದು, ಒಂದ್ ಪಕ್ಷ ಏನಾದ್ರೂ ಹೇಳ್ಬಿಟ್ರೆ ಕತೆ ಮುಗ್ದೇ ಹೋಗ್ಬಿಡುತ್ತೆ, ಹೇಗಾದ್ರೂ ಮಾಡಿ ಆಯಿ ಬಾಯಿನ ಮುಚ್ಚಿಸ್ಬೇಕು, ಅವನೇ ನಿನ್ ನಿಜವಾದ ಮಗ ಅಂತ ಹೇಳಿ ಎಲ್ಲ ಸತ್ಯನ ಕೂಡ ಹೇಳ್ತೀನಿ ಅಂತ ಒಳಗ್ ಬರ್ತಾಳೆ. ಬಂದ್ಬಿಟ್ಟು ಆಯಿ ಎದ್ದೇಳು ಆಯಿ, ನಿಮ್ಮ ಹತ್ರ ಮಾತಾಡ್ಬೇಕು, ಎದ್ದೇಳು ಆಯಿ ಎದ್ದೇಳು ಆಯಿ ಅಂತ ಎದ್ದೇಳಿಸ್ತಾ ಇರ್ತಾಳೆ. ಸಾಹಿತ್ಯ ಅಲ್ಲೇ ಕೂತಿರೋದ್ನ ನೋಡೇ ಇರೋದಿಲ್ಲ. ಅತ್ತೆ ಅಂತ ಹೇಳ್ದಾಗ ಅರುಂಧತಿಗಂತೂ ಫುಲ್ ಶಾಕ್ ಆಗುತ್ತೆ. ಇನ್ನ ಸ್ವಲ್ಪ ಹೊತ್ತಲ್ಲಿ ಅವ್ರಿಗೆ ಪ್ರಜ್ಞೆ ಬರುತ್ತೆ ಅಂತ ಹೇಳಿದ್ದಾರೆ, ನೀವ್ಯಾಕೆ ಅಷ್ಟು ಫೋರ್ಸ್ಫುಲಿ ಎದ್ದೇಳಿಸ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಅದು ಸಾಹಿತ್ಯ ಪ್ರಜ್ಞೆ ಬಂದಿದೇನಾ ಅಂತ ನೋಡ್ತಾ ಇದ್ದೆ ಅಷ್ಟೇ ಅಂತ ಹೇಳ್ತಾರೆ. ನಾನು ಕೂಡ ಅದಕ್ಕೋಸ್ಕರನೇ ಕಾಯ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಏನಕ್ಕೋಸ್ಕರ ಕಾಯ್ತಾ ಇದೀಯಾ ಸಾಹಿತ್ಯ ಅಂತ ಕೇಳಿದಾಗ ಆಯಿಗೆ ಪ್ರಜ್ಞೆ ಬರುತ್ತಾ ಅಂತ ಕಾಯ್ತಾ ಇದ್ದೀನಿ ಅತ್ತೆ, ಯಾಕೆ ಅಂದ್ರೆ ಪ್ರಸನ್ನ ಅಂಕಲ್ ಮತ್ತೆ ಆ ಹುಡುಗಿ ಬಗ್ಗೆ ಆಯಿಗೆ ತುಂಬಾ ಚೆನ್ನಾಗಿ ಗೊತ್ತು, ಕರ್ಣ ಅಂತೂ ಆ ಹುಡುಗಿ ಯಾರು ಅಂತ ತುಂಬಾ ತಲೆ ಕೆಡ್ಸ್ಕೊಂಡಿದ್ದಾರೆ, ಅವ್ರಿಗೆ ಒಂದೇ ಒಂದು ಸಣ್ಣ ಕ್ಲೂ ಸಿಕ್ಕರೆ ಸಾಕು, ನಿಮ್ ಮಗ ಹೇಗೆ ಅಂತ ಗೊತ್ತು ತಾನೆ, ಎಲ್ಲದನ್ನು ಕೂಡ ಬೇರ್ ಸಮೇತ ಕಿತ್ತಾಕ್ತಾರೆ ಅಂತ ಸಾಹಿತ್ಯ ಹೇಳ್ದಾಗ ಅರುಂಧತಿಗೆ ಗಾಬರಿ ಆಗ್ತಾ ಇರುತ್ತೆ. ಅಯ್ಯೋ ಸಾಹಿತ್ಯ, ನೀನು ತುಂಬಾ ಹೊತ್ತಿದ್ದ ಇಲ್ಲೇ ಕೂತಿದ್ಯಾ ಅನ್ಸುತ್ತೆ, ನಾನು ಆಯಿ ಜೊತೆ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡ್ತೀನಿ, ನೀನು ಹೋಗಿ ಸ್ವಲ್ಪ ಕೆಲಸ ನೋಡ್ಕೊತೀಯ ಅಂದಾಗ ಅಯ್ಯೋ ಅತ್ತೆ ಪರವಾಗಿಲ್ಲ, ನಿಮ್ಮಮ್ಮ ನೋಡಿ ನಿಮ್ಗೆ ಟೆನ್ಷನ್ ಆಗಿರುತ್ತೆ, ನಾನೇ ಆಯಿ ಹತ್ರ ಇರ್ತೀನಿ ಅಂತ ಹೇಳ್ತಾಳೆ. ಅಲ್ಲ ನಿನ್ನ ಕರ್ಣ ಕರೀತಾ ಇದ್ದ ನೋಡು ಅಂತ ಹೇಳ್ತಾಳೆ. ನಾನು ಆಲ್ರೆಡಿ ಕರ್ಣ ಜೊತೆ ಮಾತಾಡ್ದೆ ಅತ್ತೆ ಅಂತ ಹೇಳ್ತಾಳೆ. ನಿಮ್ಮ ಮಾವಗೆ ಸ್ವಲ್ಪ ಜ್ಯೂಸ್ ಅಂತೆ ಕೊಡ್ತೀಯಾ ಅಂತ ಹೇಳ್ತಾಳೆ. ಅಯ್ಯೋ ಮಾವನೇ ಬಂದು ಆಯಿ ಜೊತೆಗೆ ಇರು ಅಂತ ಹೇಳಿದರೆ, ನೀವೇನು ವರಿ ಮಾಡ್ಬೇಡಿ, ಆಯಿ ಜೊತೆ ನಾನ್ ಇರ್ತೀನಿ ಅಂತ ಸಾಹಿತ್ಯ ಬೇಕು ಅಂತಾನೆ ಅಲ್ಲೇ ಇರ್ತಾಳೆ. ಇನ್ನು ಸಡನ್ ಆಗಿ ಆಯಿಗೂ ಕೂಡ ಎಚ್ಚರ ಆಗುತ್ತೆ. ಅದನ್ನ ಸಾಹಿತ್ಯ ಮತ್ತೆ ಅರುಂಧತಿ ಇಬ್ರು ಕೂಡ ನೋಡ್ತಾರೆ. ಅಯ್ಯೋ ಆಯಿಗೆ ಎಚ್ಚರ ಆಯ್ತು ಅಂತ ಸಾಹಿತ್ಯ ಹೇಳ್ದಾಗ ಇಲ್ಲ ಸಾಹಿತ್ಯ, ಅವರು ಬರೀ ನರಳಾಡ್ತಾ ಇದ್ದಾರೆ ಅಷ್ಟೇ ಅಂತ ಅರುಂಧತಿ ಹೇಳ್ತಾಳೆ. ಆತರ ಮಾಡ್ತಾ ಇದ್ದಾರೆ ಅಂದ್ರೆ ಎಚ್ಚರ ಆಗ್ತಾರೆ ಅಂತ ತಾನೆ, ಮನೆಯವರೆಲ್ಲರನ್ನೂ ಕೂಡ ಕರಿತೀನಿ ಅಂತ ಹೇಳ್ಬಿಟ್ಟು ಹೇಗಾದ್ರೂ ಮಾಡಿ ಮನೆಯವ್ರನ್ನ ಕರಿಬೇಕು ಅಂತ ಮನೆಯವರೆಲ್ಲರನ್ನೂ ಕೂಡ ಸಾಹಿತ್ಯ ಕರೀತಾಳೆ. ಸಡನ್ ಆಗಿ ಮನೆಯವರೆಲ್ಲರೂ ಕೂಡ ಒಳಗ್ ಬಂದ್ಬಿಡ್ತಾರೆ. ಅದನ್ನ ನೋಡಿ ಅರುಂಧತಿಗೆ ತುಂಬಾನೇ ಭಯ ಆಗ್ತಾ ಇರುತ್ತೆ.
ಆಯಿ ಕಣ್ಬಿಟ್ಟಿದ ತಕ್ಷಣ ಸಾಹಿತ್ಯ ಫೋಟೋ ಹಿಡ್ಕೊಂಡು ಅಲ್ಲೇ ನಿಂತಿರ್ತಾಳೆ. ಹೇಳಿ ಆಯಿ, ಪ್ರಸನ್ನ ಅಂಕಲು ಯಾರು ಅಂತ ನಿಮ್ಗೆ ಗೊತ್ತಾ? ಈ ಫೋಟೋದಲ್ಲಿರೋ ಹುಡುಗಿ ಯಾರು ಅಂತ ಹೇಳಿ ಅಂತ ಕೇಳ್ತಾ ಇರ್ಬೇಕಾದ್ರೆ ಅದು ಸಾಹಿತ್ಯ ಅಂತ ಅರುಂಧತಿ ಅಡ್ಡ ಬರ್ತಾಳೆ. ಅತ್ತೆ ಸ್ವಲ್ಪ ಸುಮ್ನೆ ಇರಿ, ಆಯಿ ಏನೋ ಹೇಳಕ್ ಹೊರಟಿದ್ದಾರೆ, ಏನು ಅಂತ ಗೊತ್ತಾಗ್ಲಿ ಅಂದಾಗ ಅವ್ರಿಗೆ ಇವಾಗ ತಾನೇ ಎಚ್ಚರ ಆಗಿದೆ ಸಾಹಿತ್ಯ ಅಂತ ಹೇಳ್ತಾಳೆ. ಅಮ್ಮ ಆದ್ರೂ ಕೂಡ ಕನ್ಫರ್ಮ್ ಮಾಡ್ಕೊಳ್ಳೋದು ಒಳ್ಳೇದು, ಸ್ವಲ್ಪ ನೋಡೋಣ ಅಂತ ಹೇಳ್ಬಿಟ್ಟು ಕರ್ಣ ಹೇಳಿದ ತಕ್ಷಣ ಅರುಂಧತಿ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇರಲ್ಲ. ಹೇಳಿ ಆಯಿ, ಪ್ರಸನ್ನ ಅಂಕಲ್ ಜೊತೆಗಿರೋ ಹುಡುಗಿ ಯಾರು? ಈ ಹುಡುಗಿಗೂ ಪ್ರಸನ್ನ ಅಂಕಲ್ಗೂ ಏನ್ ಸಂಬಂಧ ಹೇಳಿ ಆಯಿ, ಇವ್ರ ಬಗ್ಗೆ ನಿಮ್ಗೆ ಗೊತ್ತು ಹೇಳಿ ಅಂತ ಸಾಹಿತ್ಯ ಕೇಳ್ತಾ ಇರ್ಬೇಕಾದ್ರೆ ಅದು ಅರುಂಧತಿನೇ, ಅದು ಅರುಂಧತಿನೇ ಅಂತ ಹೇಳ್ತಾ ಇರ್ತಾರೆ. ಆದ್ರೆ ಮನೆಯವ್ರು ಯಾರಿಗೂ ಕೂಡ ಅರ್ಥ ಆಗ್ತಾ ಇರಲ್ಲ. ನೀವ್ ಯಾಕೆ ಅತ್ತೆ ಮುಖ ನೋಡ್ತಾ ಇದ್ದೀರಾ? ಅತ್ತೆನೂ ಕೂಡ ಇದು ಯಾರು ಅಂತ ತಿಳ್ಕೊಬೇಕು ಅಂತ ಇದ್ದಾರೆ, ಪ್ಲೀಸ್ ದಯವಿಟ್ಟು ಇದು ಯಾರು ಅಂತ ಹೇಳಿ ಅಂದಿದ ತಕ್ಷಣ ಅರುಂಧತಿ ಕೋಪ ಮಾಡ್ಕೊಂಡು ಆ ಫೋಟೋನ ಇಸ್ಕೊಳ್ತಾಳೆ. ಹೇಳಿ ಆಯಿ, ಸತ್ಯನ ಹೇಳಿ, ಇದ್ರಲ್ಲಿರೋರು ಯಾರು ಹೇಳಿ ಅಂತ ಕೇಳ್ತಾ ಇರ್ತಾಳೆ. ಆದ್ರೆ ಕಣ್ ಸನ್ನೆಯಲ್ಲಿ ಯಾರು ಅಂತ ಹೇಳ್ಬೇಡ ಅಂತ ಹೇಳ್ತಾ ಇರ್ತಾಳೆ. ಅದು ಆಯಿಗೂ ಕೂಡ ಅರ್ಥ ಆಗುತ್ತೆ. ಅರುಂಧತಿ ನೀನು ಅಂತ ಹೇಳಿದ ತಕ್ಷಣ ಮನೆಯವ್ರಿಗೆ ಏನು ಕೂಡ ಗೊತ್ತೇ ಆಗೋದಿಲ್ಲ. ಅವಾಗ ರಾಜು ಕೂಡ ಕೋಪ ಮಾಡ್ಕೊಂಡು, ಅರುಂಧತಿ ಏನ್ ಮಾಡ್ತಾ ಇದೀಯಾ, ಯಾಕಷ್ಟು ಕೋಪ ಮಾಡ್ಕೊಂಡಿದೀಯ ನೋಡಿ, ಆಯಿಗೆ ಇವಾಗ ತಾನೇ ಎಚ್ಚರ ಆಗಿದೆ, ಅವ್ರಿಗೆ ಸ್ವಲ್ಪ ರೆಸ್ಟ್ ಬೇಕು, ಆಮೇಲೆ ಕೇಳೋಣ ಅಂತ ಹೇಳ್ಬಿಟ್ಟು ಎಲ್ಲರನ್ನು ಕೂಡ ಅಲ್ಲಿದ್ದ ಕರ್ಕೊಂಡು ಹೋಗ್ತಾ ಇರ್ತಾರೆ. ಆದ್ರೆ ಸಾಹಿತ್ಯಗೆ ಬೇಜಾರಾಗ್ಬಿಡುತ್ತೆ. ಕೊನೆ ಮೂಮೆಂಟ್ ಅಲ್ಲಿ ಹೇಗಾದ್ರೂ ಮಾಡಿ ತಪ್ಪಿಸ್ಕೊಳ್ತೀರಾ ಅಲ್ವಾ, ನಾನು ನೋಡ್ತೀನಿ ಸತ್ಯನ ಅದೆಷ್ಟು ದಿನ ಬಚ್ಚಿಡ್ತೀರಾ ಅಂತ ಸಾಹಿತ್ಯ ಹೇಳ್ದಾಗ ಈ ಕಡೆ ಆಯಿ ಕೂಡ ಮನ್ಸಲ್ಲಿ ಅಲ್ಲ ಅದು ಅರುಂಧತಿನೇ, ಆ ಫೋಟೋ ಬಗ್ಗೆ ಅವಳಿಗೆ ತುಂಬಾ ಚೆನ್ನಾಗಿ ಗೊತ್ತು, ಆದ್ರೂ ಕೂಡ ಏನು ಹೇಳ್ಬೇಡ ಅಂತ ಹೇಳ್ತಾ ಇದ್ದಾಳೆ. ಹಾಗಿದ್ರೆ ಅರುಂಧತಿ ನನ್ನಿಂದ ಸತ್ಯ ಮುಚ್ಚಿಟ್ಟಿದ್ದಾಳೆ ಅಂತ ಆಯಿ ಅನ್ಕೊಳ್ತಾರೆ. ಇನ್ನು ಸಾಹಿತ್ಯ ಕೂಡ ರಾಧಾ ಮೇಡಮ್ಗೆ ಕಾಲ್ ಮಾಡಿ, ಹೌದು ಮೇಡಮ್, ಇನ್ನೇನ್ ಕೊನೆ ಮೂಮೆಂಟ್ ಅಲ್ಲಿ ಅವರು ಸಿಗಾಕೋಬೇಕಿತ್ತು, ಅಷ್ಟ್ರಲ್ಲಿ ಈ ರೀತಿ ನಾಟಕ ಮಾಡಿ ತಪ್ಪಿಸ್ಕೊಂಡ್ಬಿಟ್ರು ಅಂತ ಹೇಳ್ತಾಳೆ. ನೋಡಮ್ಮ ಸಾಹಿತ್ಯ, ನೀನ್ ಅನ್ಕೊಂಡಿರೋ ಹಾಗೆ ಅರುಂಧತಿ ಅಷ್ಟು ಈಸಿ ಅಲ್ಲ, ನಿನಗೆ ಸತ್ಯ ಗೊತ್ತಾಗಿದೆ ಅಂತ ಒಂದೇ ಒಂದು ಕ್ಲೂ ಸಿಕ್ರು ಕೂಡ ಅವಳು ನಿನ್ನನ್ನ ಸುಮ್ನೆ ಬಿಡೋದಿಲ್ಲ. ಇವಾಗ ಪಾಪಮ್ಮನ ಸ್ಥಿತಿ ನೀ ನೋಡಿದ್ಯಾ ಅಲ್ವಾ ಅಂತ ಹೇಳಿದಾಗ ಸತ್ಯ ಗೊತ್ತಾದ್ರೆ ತಾನೇ ಅಪಾಯ ಆಗೋದು, ಯಾವುದೇ ಕಾರಣಕ್ಕೂ ನನ್ಗೆ ಸತ್ಯ ಗೊತ್ತಿದೆ ಅನ್ನೋ ಒಂದೇ ಒಂದು ಕ್ಲೂ ಕೂಡ ಅವ್ರಿಗೆ ಗೊತ್ತಾಗೋದಕ್ಕೆ ಬಿಡೋದಿಲ್ಲ, ಅವ್ರ ದಾರಿಯಲ್ಲೇ ಹೋಗಿ ಅವ್ರ ಸತ್ಯನ ಬಯಲ್ ಮಾಡ್ತೀನಿ. ಇಷ್ಟು ದಿನ ಈ ಮನೆಯವ್ರಿಗೆ ಎಷ್ಟೆಲ್ಲ ಕಾಟ ಕೊಟ್ಟಿದ್ದಾರೆ ಅಲ್ವಾ, ಅವ್ರು ಮಾತ್ರ ನೆಮ್ಮದಿಯಾಗಿ ಇರಬಾರ್ದು, ಅವ್ರ ನೆಮ್ಮದಿನ ಕಿತ್ಕೊಳ್ತೀನಿ ಅಂತ ಸಾಹಿತ್ಯ ಹೇಳ್ತಾಳೆ. ಇನ್ನು ನೆಕ್ಸ್ಟ್ ಡೇ ಕೂಡ ಆಯಿಗೆ ಎಲ್ಲ ಸತ್ಯ ಅರುಂಧತಿ ಹೇಳ್ತಾಳೆ. ಇನ್ನು ಆಯಿ ಮತ್ತೆ ಅರುಂಧತಿ ಇಬ್ರು ಕೂಡ ಪ್ರಸನ್ನನ ಮೀಟ್ ಮಾಡ್ಬೇಕು ಅಂತ ಬಂದಿರ್ತಾರೆ. ಈ ಕಡೆ ಕರ್ಣನ ಹೇಗಾದ್ರೂ ಮಾಡಿ ಅಲ್ಲಿಗೆ.